ಸಿದ್ದರಾಮಯ್ಯನವ್ರಿಗೆ ಟಕ್ಕರ್ ಕೊಡ್ಬೇಕು ಅಂತ ಹರಿಪ್ರಸಾದ್ ಅವರು ಕೂಡ ಸಜ್ಜಾಗಿದ್ದಾರಂತೆ. ಹಾಗಾದ್ರೆ ಯಾವೆಲ್ಲ ತಂತ್ರಗಾರಿಕೆಯನ್ನ ಹರಿಪ್ರಸಾದ್ ಅವರು ಮಾಡ್ತಾ ಇದ್ದಾರೆ? ಸಿದ್ದರಾಮಯ್ಯನವರ ಪ್ಲಾನ್ಗೆ ಪ್ರತಿತಂತ್ರವನ್ನ ಹೂಡ್ತಾ ಇದ್ದಾರಂತೆ ಹರಿಪ್ರಸಾದ್ ಅವರು. ಮತ್ತೊಂದು ಬೃಹತ್ ಸಮಾವೇಶಕ್ಕೆ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ BK Hariprasad ಅವರು. ಶತಾಯಗತಾಯ ಸಿಎಂ ಸಿದ್ದರಾಮಯ್ಯನವ್ರಿಗೆ ಟಕ್ಕರ್ ಕೊಡ್ಲೇಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರ ಸಮಾವೇಶ ತಂತ್ರಗಾರಿಕೆ ಏನಿದೆ ಈಗ, ಅದಕ್ಕೆ ಪ್ರತಿತಂತ್ರವನ್ನ ಹೆಣಿತಾ ಇದ್ದಾರೆ. ಅದು ಕೂಡ ಬೃಹತ್ ಸಮಾವೇಶವನ್ನ ನಡೆಸುವ ಮೂಲಕ ಅದಕ್ಕೂ ಕೂಡ ಪ್ಲಾನ್ ಅನ್ನ ಹಾಕೊಂಡಿದ್ದಾರಂತೆ. ಹರಿಪ್ರಸಾದ್ ಅವರ ನೇರ ಟಾರ್ಗೆಟ್ ಇರುವಂತದ್ದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಆ ಪ್ರಶ್ನಾತೀತ ವರ್ಚಸ್ ಏನಿದೆ, ಅಹಿಂದ ವರ್ಗಗಳು, ಅಹಿಂದ ನಾಯಕ ಅನ್ನೋದ್ರ ಬಗ್ಗೆ, ಅದಕ್ಕೆ ನೇರವಾಗಿ ಶೂಟ್ ಅನ್ನ ಮಾಡ್ತಾ ಇರುವಂತದ್ದು BK Hariprasad ಅವರು. ಆ ಪಟ್ಟವನ್ನ ಕಿತ್ಕೋಬೇಕು, ಅಟ್ಲೀಸ್ಟ್ ಹಿಂದುಳಿದ ವರ್ಗಗಳ ನಾಯಕ ನಾನು ಅನ್ನೋದನ್ನ ಸಾಬೀತುಪಡಿಸಬೇಕು ಹರಿಪ್ರಸಾದ್ ಅವರು. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ತಂತ್ರವನ್ನ ಏನ್ ರೂಪಿಸ್ತಾ ಇದ್ದಾರೆ ಸಮಾವೇಶಗಳನ್ನ ನಡೆಸುವ ಮೂಲಕ, ಅದಕ್ಕೆ ಪ್ರತಿತಂತ್ರವನ್ನ ಹೆಣಿತಾ ಇರುವಂತದ್ದು. ಸಿದ್ದರಾಮಯ್ಯನವರು ಹಾಕಿಕೊಟ್ಟಂತಹ, ತೋರಿಸಿಕೊಟ್ಟಂತಹ ತಂತ್ರಗಾರಿಕೆಯನ್ನ ಹರಿಪ್ರಸಾದ್ ಅವರು ಕೂಡ ಬಳಸ್ಕೋತಾ ಇದ್ದಾರೆ. ಆ ಮೂಲಕ ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಇದು ವರ್ಕೌಟ್ ಆಗುತ್ತಾ ಅನ್ನೋದು ಬೇರೆ ಪ್ರಶ್ನೆ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಿಕೊಂಡು ಹರಿಪ್ರಸಾದ್ ಅವರು ಪ್ರತಿತಂತ್ರವನ್ನ ಏನು ಹೆಣಿತಾ ಇದ್ದಾರೆ, ಇದು ಪಕ್ಷದ ಹಿತದೃಷ್ಟಿಯಿಂದ ಸಾಕಷ್ಟು ಡ್ಯಾಮೇಜ್ ಅನ್ನ ಉಂಟು ಮಾಡುತ್ತೆ. ಯಾಕಂದ್ರೆ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ಹೋರಾಟಗಳನ್ನ, ಸಾಕಷ್ಟು ಸಮಾವೇಶಗಳನ್ನ ಮಾಡಿಕೊಂಡು ತಮ್ಮ ರಾಜಕೀಯ ವಿರೋಧಿಗಳನ್ನ ಹಣಿತಾ ಬಂದಿರುವಂತದ್ದು. ಈ ಹಿಂದೆ JDS ನಲ್ಲಿ ಇದ್ದಾಗ್ಲೂ ಕೂಡ ಅಹಿಂದ ಸಮಾವೇಶವನ್ನ ಹುಬ್ಬಳ್ಳಿಯಲ್ಲಿ ಮಾಡಿದ್ರು. ಆ ಮೂಲಕ ದೇವೇಗೌಡರಿಗೆ ಚೆಕ್ಮೇಟ್ ಅನ್ನ ಇಟ್ಟಿದ್ರು. ಅದಾದ ನಂತರ ಬಳ್ಳಾರಿಯ ಪಾದಯಾತ್ರೆಯನ್ನ ಮಾಡ್ತಾರೆ, ಅಲ್ಲಿ ರೆಡ್ಡಿ ಬ್ರದರ್ಸ್ಗೆ ಚೆಕ್ಮೇಟ್ ಅನ್ನ ಇಡ್ತಾರೆ. ಅದಾದ ನಂತರ ಸಿದ್ದರಾಮೋತ್ಸವ ಮಾಡ್ತಾರೆ. ಆ ಮೂಲಕ ಒಂದು ಕ್ಲೈಮ್ ಅನ್ನ ಮಾಡ್ಕೊಂಡ್ರು. ಲೋಕಸಭಾ ಚುನಾವಣೆ ಇರ್ಬೋದು, ಅಸೆಂಬ್ಲಿ ಚುನಾವಣೆಗೆ, ಅಸೆಂಬ್ಲಿ ಚುನಾವಣೆಯಲ್ಲಿ ಒಂದು ದೊಡ್ಡ ಕ್ಲೈಮ್ ಮಾಡ್ಕೊಂಡಿದ್ದು ಸಿದ್ದರಾಮೋತ್ಸವ ಮೂಲಕ, ನಾನು ಪ್ರಶ್ನಾತೀತ ನಾಯಕ, ಈ ಬಾರಿ Congress ಗೆಲ್ಲುತ್ತೆ, Congress ಗೆದ್ರೆ ನಾನೇ ಸಿಎಂ ಅನ್ನೋದನ್ನ ತೋರಿಸಿಕೊಟ್ರು, ಮತ್ತೆ ಟವಲ್ ಅನ್ನ ಹಾಕಿದ್ರು. ಆ ಮೂಲಕ DK Shivakumar ಅವ್ರಿಗೆ ಹಾಗೆ ಯಾರೆಲ್ಲ ಸಿಎಂ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಟಿದ್ರು ಅವ್ರಿಗೆ ಚೆಕ್ ಮೆಟ್ಟಿದ್ರು. ಈಗ ಸಿದ್ದರಾಮಯ್ಯನವರು ಅದೇ ರೀತಿಯ ತಂತ್ರಗಾರಿಕೆ, ಅದೇ ಪ್ಲಾನ್ ಅನ್ನ ಮತ್ತೆ ಹೆಣಿತಾ ಇದ್ದಾರೆ. ಅದು ಸಮಾವೇಶವನ್ನ ಮಾಡುವ ಮೂಲಕ ಚಿತ್ರದುರ್ಗದಲ್ಲಿ ಇದೇ ಡಿಸೆಂಬರ್ 30ನೇ ತಾರೀಕು ಚಿತ್ರದುರ್ಗದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಟಕ್ಕರನ್ನ ಕೊಡಬೇಕು ಅಂತ ಹರಿಪ್ರಸಾದ್ ಅವರು ಕೂಡ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು.